ಮಂಜುನಾಥ ಸ್ವಾಮಿಗೆ ಕೈ ಮುಗಿದು ಗುರುಕುಲೇನ ಮನಸ್ಸು ಧ್ಯಾನ ಮಲ್ತದು ರಡ್ಡು ಪಾತೇರ. ಭಾಷಣ ಪನ್ಪುನವು ಪಾಷಾಣ ಅಂಡ ಜನಕುಲೆಗ್ ತೊಂದರೆ ಆಪುಂಡು, ಐನ್ ಖಂಡಿತ ಮಲ್ಪುಜೆ. ಆಂಡ ಮನಸ್ಸು ದಿಂಜಿದು ಬನ್ನಗ ಪಾತೆರ ನಾಲೈಗೆ ದನ್ನ ಬೇನೆ ಆಪುಂಡುಗೆ, ಓ ನಾಲಾಯಿ ಮಗುರುಜಿ ಅಂಚಿತನೊಂಜಿ ಅವಸ್ಥೆ ಎಂಕ್ ಇನಿ ಆಂಡ್. ಮುಲ್ಪ ಸೇರಿದ ಜನಕುಲು, ಈ ಕ್ಷೇತ್ರ, ಮುಲ್ಪದ ವ್ಯವಸ್ಥೆ ದಿನ ಮಾತ ತೂನಗ ಈತ ಸಮಯಡಾಂಡ್ಲ ಏನನ್ನು ಮರಪಂದೆ ಏನನ್ನ ಅಲ್ಪಡ್ದು ಅರ್ವಾಡ್ದು ಈಡೆ ಒಯ್ತೊಂದು ಬರ್ತದೆ ಎಂಕ್ ಸನ್ಮಾನ ಮಲ್ತೇರಿಂದು ಬಂಡಂಡ ಏತು ಹುಷಾರುಲ್ಲೇರು ಬಾಳಪ್ಪ ಶೆಟ್ಟಿನ ಜೋಕುಲು ಒಂದು ಅರ್ಥ ಆಪುಂಡು. ಬಾಳಪ್ಪಣ್ಣನಲ ಎನ್ನಲ ಒಂಜಿ ರೀತಿದ ಸಂಬಂಧ ಬಾರಿ ಪೊರ್ಲುದ. ಯಾನ್ ಒಪ್ಪುನ ಹಾಸ್ಯಗಾರನ ಕಡೆ ಬಾಳಪ್ಪ ಶೆಟ್ರಲ ಒರಿ ದಿಂಜ ಬಂಡು ಪಾತೆರಂದೆ ಯಥೋಚಿತವಾದ ಆ ಪಾತ್ರದ ಗುಣ ಸ್ವಭಾವವನ್ನು ತೆರೆಯೊಂದು ಪಾತೆರನಂಚಿತನ ಒಂಜಿ ವ್ಯಕ್ತಿ. ಆರು ಕರ್ನಾಟಕ ಕಲಾವಿಹಾರ ಮುಗ್ಗಿದಾನಗ ಕರ್ನಾಟಕಕ್ಕೂ ಬರ್ ಬತ್ತೆರಂದು ಎನ್ನ ನೆನಪು. ಆಂಡ ಅಲ್ಪ ಅರಡ್ದು ಮಲ್ಲೊಂಜಿ ಹಾಸ್ಯಗಾರರು ಇತ್ತೇರು ಏರಂದು ಬುಡ್ಚಿ ಆರು ದಾನ್ನ ಯಜಮಾನರಿಗೆ ಪಂಡು ಕೊರ್ದು ಬಾಳಪ್ಪ ಶೆಟ್ರನ್ನು ಬರಂದಿ ಲೆಕ್ಕ ಮಲ್ತೇರು ಎನ್ನೊಂಜಿ ಚಿಂತನೆ.
ಕಲಾವಿಹಾರ ಕರ್ನಾಟಕದ ಯಾರಿಪ್ಪುನಗ ವಿಚಾರಣೆ ಪುರಂದರೆ ಕಲಾವಿಹಾರ ಬತ್ತಿನ ಸುರತ್ಕಲ್ ಬುಡುದ.
ಅಂದಂದು ಕಲಾವಿದರು ಇತ್ತನಾರು ಕರ್ನಾಟಕಕ್ಕೆ ಬತ್ತದೊಲಿ ಬೊಕ ಮೂಜಿ ಜನ ಕಲಾವಿದರೇನು ಹಾಸ್ಯಗಾರನಕ್ಲೇನು ತಯಾರು ಮಲ್ತನಂಚಿತನ ವಿಠಲ್ ಶೆಟ್ರು ಕಲಾವಿಹಾರುಡಿತನ ಬಾಳಪ್ಪ ಶೆಟ್ರೇನು ದಾಯಿ ಪಂಡಿಗೇರು ಇಂದೊಂಜಿ ಪ್ರಶ್ನೆ ಪ್ರಶ್ನೆ ಅದೇ ಬರಿಪುಂಡು. ಅಂಚಂಡ ದಾಯ್ದನೋ ಒಂಜಿ ಎಲ್ಲಿಯ ಪಿತೂರಿ ನಡತದನ ಅಂದು ಲೆಕ್ಕ ದಯಂದು ಕೆಂಡ ಎಂಕ್ ಬಾರಿ ಪ್ರೀತಿದ ಕಲಾವಿದೆ ಹಾಸ್ಯಗಾರಿ ಬಾಳಪ್ಪ ಶೆಟ್ರು. ಬೊಕ್ಕ ಏನ್ ಎನ್ನಡಲಂಚೆನೆ ಯಾರಿಗೆ ಬಾರಿ ಪ್ರೀತಿ. ಇಂಚಿತನ ಒಂಜಿ ವ್ಯವಸ್ಥೆಡು ದಿನದೆತ್ತನಕುಲು ಎಂಕುಲು ಪುಣ್ಯಾತ್ಮೆ ಪರಲೋಕಗು ಸಂದದೇರು. ಆರು ಪೋಯೆರಡಲ ಆರ್ನ ಜೋಕುಲು ಆರು ನೆನ ನೆನಪು ದೀದು ಆರ್ನ ವಿಚಾರಡು ಒಂಜಿ ಚಿಂತನೆ ಮಲ್ಪುವೆರಂದು ಪಂಡಂಡ ಆ ಜೋಕುಲೆನು ನಿಜವಾದ ಒಪ್ಪೊಡಾಯಿನ ಒಂಜಿ ವಿಚಾರ. ಆ ಲೆಕ್ಕಡು ಬಾಳಪ್ಪ ಶೆಟ್ಟಿನ ಜೋಕುಲು ಏರು ಉಳ್ಳೇರ ಅಕುಲೆಗ್ ಪೂರ ಸಾರ ಸಾರ ನಮಸ್ಕಾರನು ಯಾನ ಸಂದ ಒಂದುಲ್ಲೆ.
ಬೊಕ್ಕ ಅನಿರೀಕ್ಷಿತ ಎಂಕುಂದು ಯಾನ್ ನೆನಪುಡ ಇಜ್ಜಾಂಡ್. ಮುರಾನಿ ಇಂಚೆನೆ ಪಣ ಪಾತೆರ್ನಾಗ ಒಂಜಿ ಫೋನ್ ಬತ್ತುಂಡು, ಐಟ್ ಈರೆಗ್ ಸನ್ಮಾನ ಉಂಡು ಬರ್ಪೆ ಅಂದ್ ಪಂಡೆ. ಬಾಳಪ್ಪಣ್ಣನ ಪುದರ್ ಪಂಡಿ ಬೊಕ್ಕ ಬೊಕ್ಕ ಅಂದು ಇಜ್ಜತ್ತೆ ಏರು ದಾನೆಂದು ಕೇನೇರುಂಡ ಅಂಚ ಯಾನ್ ಬತ್ತನಾಯೆ ಗೊತ್ತಾಜಿ. ಬೊಕ್ಕ ಮಂಜುನಾಥಗಲ ಎಂಕಲ ಒಂಜಿ ಬಾರಿ ಸನ್ ಮುಟ್ಟದ ಒಂಜಿ ಸಂಬಂಧ ಉಂಡು. ದಾಯೆಂದು ಪಂಡ ಮಂಜುನಾಥನ ಅಲ್ಪ ಇತ್ತಿನ ಶಿವಲಿಂಗನೇ ಧರ್ಮಸ್ಥಳೊಡು ಇತ್ತೆ ಪೂಜೆ ದೆತೊಂಡು ಉಂದು ಪನ್ಪುನ ಒಂಜಿ ಊಹೆ ಉಂಡು. ಅವ ಸತ್ಯನೇ ಆದಿಪ್ಪು ಗೊತ್ತಾಜಿ. ಅಂಚಾದ್ ಪಿರವುಡು ಈ ಜಿಲ್ಲೆದ ಪಿರವುಡುಲ ಮಂಜುನಾಥೆ, ಬೊಕ್ಕ ಪರ್ವತದ ಬರಿಟ್ಲ ಮಂಜುನಾಥೆ. ಅಂಚಂಡ ಮಂಜುನಾಥನ ವ್ಯಾಪ್ತಿ ಏತುಂಡು ಒಂದು ಆಲೋಚನೆ ಮಲ್ಪಿ. ಐಡ್ದ್ ಬೊಕ್ಕ ಇತ್ತೆ ಒಂಜಿ ಕೊರಗಜ್ಜೆ ಎಂದು ಒಂಜಿ ಎಂದು ಗೊಬ್ಬೊಂದುಲ್ಲೆರ್. ಐತ ಕತೆಲ ಅಂಚೆನೆ ಸಮುದ್ರ ಮಥನ ಆನಗ ಈಶ್ವರ ದೇವೆರ್ ಆ ಜಾಗನ ತೂಯೆರ್, ಆ ಜಾಗಡ್ ಒಂಜಿ ಆಕರ್ಷಣೆ ಆಂಡ್ ಅರೆಗ್. ಐಕಾರ್ ಆ ಜಾಗಡ್ ಬೇತೆ ಒಂಜಿ ಮೂಲ ಪುರುಷರು ಒಂಜಿ ಪತ್ತು ಜನ ಇತ್ತೆರಿಗೆ. ಆ ಜಾಗನು ಉದ್ಧಾರ ಮಲ್ಪೆರೆ ಬೋಡಾದ್ ಇಂದೆಟ್ಟು ಬತ್ತನಾರು ಬೇತೆ ಜಾತಿದ ಒಂಜಿ ರೂಪ ಮಲ್ತೊಂದು ಬತ್ತನಾರು. ಅಲ್ಪ ಬುಡೆದ್ದಿಲ್ಲ ಯಾನ್ ಬರ್ಪೆ ಬಂಡರಿಗೆ. ಆಲು ಬತ್ತಂಡ ತೊಂದರೆ ಆಪುಂಡು, ರಡ್ಡ್ ಮೂಜಿ ಕೋಡಿಗ್ ಲೆತೊಂಬೋದು ಎಂಕ್ ಬಾರಿ ತೊಂದರೆ ಆತುಂಡು, ಅಂಚಾದ್ ಆಲು ಬರ್ಪುನ ಬೊಡ್ಚಿ ಇಂದ್. ಅಪಗ ಪಾರ್ವತಿ ದೇವಿ ಬೊಡ್ಚಿಂಡ ತೂಕ ಈರು ಕಂಡನಿ ಯಾನ್ ಬುಡೆದ್ದಿ ಎಂಕ್ ಬರ್ಯರ ಆಪುಂಡ ತೂಪೆ ಅಂದ್. ಅಂಚ ಈಶ್ವರ ದೇವೆರು ನರಮನೆ ರೂಪನಾದ ಅನಗ ಆರ್ಲ ಒಂಜಿ ಪೊಣ್ಣ ರೂಪೊಡು ಬತ್ತದು ಇಂಚ ಬತ್ತನಕುಲು ಈಶ್ವರೆಲ ಪಾರ್ವತಿಲ. ಇಂಚಿತ್ತನೊಂಜಿ ವಿಶಿಷ್ಟವಾಯಿನ ಒಂಜಿ ವಿಶೇಷವಾಯಿನ ಒಂಜಿ ಜಾಗ ನಮ್ಮ ತುಳುನಾಡು. ಏತೋ ನಾಡುಲೆಡ್ ತುಳುನಾಡದ ಒಂಜಿ ಪುದರ್ಲ ಉಂಡು, ತೌಳವ ನಾಡು ಅಂದ್. ಬೊಕ್ಕೊಂಜಿ ಪುದರ್ ಉಂಡು ಎಂಕ್ ನೆನಪು ಬರ್ಪುಜಿ ಗೊತ್ತಾಜಿ. ಅವು ದಾಯೆಂದು ಕೆಂಡ ತುಳುನಾಡು ಸಮುದ್ರ ಮಥನ ಆನಗ ಈಶ್ವರ ದೇವೆರ್ ಒಯ್ಯಿನ ತೂತೇರ ಆ ಜಾಗಡ್ ಸಾನ್ನಿಧ್ಯ ಮಲ್ಪೊಡು ಅಂದ್ ಪಂಡುದು ಆರು ಈಶ್ವರ ದೇವರು ತಯಾರಾದ ಬತ್ತನಾರು. ಆ ಸಾನ್ನಿಧ್ಯನೇ ಈ ಈಶ್ವರ ದೇವರು.
ಎನ್ನ ಲೆಕ್ಕೊಡು ಬೇತೆ ಎಲ್ಲ ಈಶ್ವರ ದೇವರು ಇಜ್ಜಿರತಿ. ಅಂಚಾದ್ ವಿಶೇಷವಾಯಿನ ಒಂಜಿ ಸಾನ್ನಿಧ್ಯ ಮುಲ್ಪ ಉಂಡು. ಬೊಕ್ಕ ಏತ್ ಏತ ಕೆರೆಕುಲು ಉಲ್ಲ ಅಂದ್ ಒಂಜಿ ಮಾತ ಸುದ್ದಿ. ಆ ಕೆ ಹಾಂ ಏಳು ಕೆರೆ ಏಳು ಕೆರೆಕುಲು ಉಲ್ಲ, ಐಟ್ ಪೂರ ಶಿವಲಿಂಗಲು ಉಲ್ಲ ಅಂದ್ ಒಂಜಿ ಪ್ರತೀತಿ ಉಂಡು. ಅಂಚಾದ್ ಕೊಣತುನಕುಲು ಬಾರಿ ಕಡಿಮೆ. ಕೊಣತುನಕುಲು ಇತ್ತೆ ಧರ್ಮಸ್ಥಳಡು ಐಕ್ ಮಾತ ಚಿತ್ತ ಚಿಂತನೆ ಮಲ್ತದು ಬೇತೆ ಬೇತೆ ಪುದರ್ ಪಾಡ್ದೆರ್. ಸತ್ಯಂಡ ಮುಲ್ಪದ ಶಿವಲಿಂಗನೇ ಅವ್ಲು ಇತ್ತೆ ಪೂಜೆ ದೆತ್ತೊನ್ನೆ ಅಂದ್ ಪನ್ಪುನ ಒಂಜಿ ಸಂತೋಷದ ವಿಚಾರ. ಅಂಚಂಡ ಎಂಕ್ ಮೂಡ ಹಿಡ್ದಿಲ್ಲ ಈಶ್ವರೆ, ಪಡ್ಡ ಹಿಡ್ದಿಲ್ಲ ಈಶ್ವರಿ, ಇಂಚಿನೊಂಜಿ ಪುಣ್ಯಾತ್ಮೆ ತುಲೆ ಯಾನು. ಅಂಚಾದ್ ಬೊಕ್ಕ ಯಕ್ಷಗಾನೋಡು ಯಾನು ಓಲ್ಲ ಉದಾಸೀನ ಮಲ್ತುಜಿ. ದಯಂದ್ ಕೆಂಡ ಕಲೆ ಕಲೆ ಪಂಡ ಎಂಚಿನವು ಕಲೆ ಆತು ಸುಲಭಡು ಮಾತೆರೆಗಳ ಒಲಿದು ಬರ್ಪುಜರು. ಎಂಕ್ ಯಾನು ಚಾಮುಂಡಿನ ಆರಾಧಕೆ ಬೊಕ್ಕೊಂಜಿ ಕೊಡಿಡು. ಆ ಚಾಮುಂಡಿನ ಆರಾಧನೆ ಎಂಚಾಣಂದು ಕೆಂಡ ಎನ್ನ ಅಪ್ಪೆಗೊರ ಹುಷಾರಿಜ್ಜಂದೆ ಆನಗ ಯಾನು ಒಡೆಗ ಕುಂಡವ ಮೇಲೆ ಹೊಡಿತೆ. ಅಪಗ ಯಾನು ಅಪ್ಪೆಗೆ ಹುಷಾರಿಜ್ಜಿಂದ ಪಂಡದು ಅಡಿ ಇಲ್ಲಡೆ ಪೋಯೆ. ಇಲ್ಲಡೆ ಪೋನಾಗ ಅಪ್ಪೇರು ಅಪ್ಪೆ ಹುಷಾರಿಜ್ಜಂದೆ ಜೆತದೆ. ಎನ್ನ ಮೆಗ್ಗೆ ಒಂಜಿ ಮರ್ದು ಕೊಣತು ಕೊರಿಯೆ ಐನಾರೇನು ಪತ್ತದು ಒಂಜಿ ಚೂರು ಪರ್ಪಾಯರು. ಪರ್ಪದಾಯನ ಜೆತ್ತೀರು. ಜೆತ್ತದು ಒಂಜಿ ಗಳಿಗೆ ಅನಗ ಟಪ್ಪಲಕ್ಕೀರು. ಈ ಎಂಚಿನ ಕೊರ್ನೆ ಮರೆ ಎಂಕ್ ಮರದು ಅವು ಮಾತ ನಡಪೂಜಿ. ಯಾನು ಏರೊಂದು ಗೊತ್ತುಂಡ ಏರಮ್ಮ ಯಾನು ಚಾಮುಂಡಿ, ನಿನ್ನ ಅಮ್ಮೆ ಸರಿ ಏನನ್ನು ತೂಪುಜಿ, ನೀನನ್ನು ನಂಬುಬೆ ಅಂತ ಮಂಡೇರು. ಎನ್ನಡಲ ಬಾ ಹಿಡಿದು ಒಂಜಿ ಬತ್ತುಂಡು ಈರು ಏನ ನಂಬುವರಡ ಯಾನು ಇದೇ ನಂಬುವೆ ಅಂದು. ಇಂಚ ಚಾಮುಂಡಿಗೆಲ ಎಂಕೆಲ ಒಂಜಿ ನಮೂನೆದ ಸಂಬಂಧ ಬುಳಿದು ಬರ್ತದೆ. ಆ ಚಾಮುಂಡಿಗೀತೆ ಯಾನು ಪೂಜೆ ಮಲ್ತೊಂದುಲ್ಲೆ ಮೂರ್ತಿ ದೀದು. ಅಲ್ಪಲ ಒಂಜಿ ಎಲ್ಲಿ ಸಣ್ಣ ತೊಂದರೆ ಆಂಡು. ಎನ್ನ ಮಗಟ್ಟ ಪೋದು ಬಂತೇನು ಚಾಮುಂಡಿನ ಗುಡಿತ ಮಣ್ಣನ್ನು ದುಂಬು ದೆಪ್ಪುಲೆ ಬೊಕ್ಕ ನಮ್ಮ ಇಲ್ಲಲ್ಲ ಮಣ್ಣನ್ನು ದೆಪ್ಪುಲೆ ಇಂಬ್ಯಾಗ ಮರತ ಪೋದು ಆಯೆ ಸುರು ಮಲ್ತೆ. ಒಂತೆ ಒಂಜಿ ಒಂಜಿ ಐನು ಮಿನಿಟ್ಲ ಆತಿಜಿ ಬುಲ್ಡೋಜರ್ ಬಂದ್ ಐಡ್ದು ಬೊಕ್ಕ ಬತ್ತನ ಬುಲ್ಡೋಜರು ಅವಲು ಸರಿ ಮಲ್ತದು ಮೂಲು ಸರಿ ಆಯ್ನ ಕನೆ ಅವು ಸರಿ ಆಯ್ನೆ. ಇಂಚ ಒಂಜಿ ಎಂಕಲ ಚಾಮುಂಡಿಗಲ ಒಂಜಿ ಸಂಬಂಧ ಆತುಂಡು. ಸಂಬಂಧ ಆತನತ ಪರಿಣಾಮ ಎಂಕ್ ದಾಲ ನಷ್ಟ ಆತಿಜಿ. ಯಾನ ಮೆರೆವಂದೇ ಬೈದೆ. ಅಂಚಾದ್ ಐಡ್ದೊಕ್ಕ ಟ್ರಸ್ಟ್ ಗಿಸ್ಟ್ ಮತ್ತು ಸುಮಾರು ಆಂಡು. ಇಂಚ ಮಾತ ಮಲ್ತದು ಯಾನ್ ಎನ್ನ ಜೀವನನು ವೃದ್ಧಿ ಮಲ್ತನಾಯೆ ಗೊತ್ತಾಯ್ಜಿ. ಎಂಕ್ ಬೊಲ್ಪುಗೊಂಜಿ ಪೇರು ಬಯ್ಯಗೊಂಜಿ ಪೇರು ಬುಂಡ ಬೇತೆ ಎಂಚಿನಲ ಪರ್ದಿಪ್ಪಂದೆ ಯಾನ್. ಐಕ್ ಸುರತ ಕಲ್ಲಡ ದಾನ್ನ ಈರು ಪೇರು ಪರ್ಪುನೆತ್ತ ಗುಟ್ಟು ದಾನೆ ಅಂದು ಒಂಜಿ ಪೊಂಜೋಲಾಗದ ಕೇಂಡು. ಯಾನ್ ಪಂಡೆ ಎನ್ನ ಅಪ್ಪೆ ಪೆದ್ದದು ಐನು ವರ್ಷ ಬೊಕ್ಕೊಂಜಿ ಪೆದ್ದು ಇಜೇರು, ಯಾನ್ ಐನು ವರ್ಷಲ ಅರ್ನ ಮಿರೆ ಪೇರು ತಿಂತೆ. ಅಂಚಾದ ಏರಾನ್ಲ ಅಪ್ಪೆರ್ಲು ಇತ್ತೆರಡ ಮೂ ಐನು ವರ್ಷ ಬೊಡ್ಚಿ ಮೂಜಿ ವರ್ಷ ಅನ್ಲ ಆ ಬಾಲೆಗೆ ಮಿರೆ ಪೇರು ಕೊರ್ಲಿ ಯಾನು ಪಂಡೆ. ಗೊತ್ತಾಯ್ತು. ನೆಗ್ಲಿಗೆ ಮಾತ ವಿಶೇಷ ತೋಜಿಪ್ಪು ದಾನ ಮಲ್ಪೇರು ಗೊತ್ತುಂಡೆ. ಈ ಬೇಲೆಗೆ ಪೋಪುನ ಪೊಂಜೋನಕುಲು ಬಾಲೆಗೆ ಕೊರಿಯರೆ ಅಂದು ಪೇರುನು ಬಾಟ್ಲಿಡಬಾರ್ದು ಕೊರ್ಪೇರು. ಕೊರಂಡ ಆಕು ಅಂಚಿ ಪೋಪೇರತಿ ಪೋಯ್ಬೊಕ್ಕ ಬಾಲೆ ಪತ್ತನ ಪೊಂಜೋವು ಐನು ಪರ್ದು ಆ ಬಾಲೆಗೆ ನೀರೇ ಬರ್ಪುಂಡು. ಬೊಕ್ಕೋಡಿ ಇತ್ತದ ಜೋಕುಲು ಸಾಬೀತಾಪುಂಡು ಬನ್ನಿ. ಇಂಚೆಂದ ಮಾತ ನಡತದಂಡು. ಎಂಕೊಂದು ಸಾವಿರತ್ತ ಇರುವತ್ತ ಮೂಜನೇ ಸನ್ಮಾನ. ನಿಕುಲು ನಂಬುಲೆ ಬುಡ್ಲೆ ಎನ್ನ ಇಲ್ಲಲು ಪೂರಾ ರಾಶಿ ಪಡೆದೆ ಗೊತ್ತಾಯ್ಜಿ. ಅಂಚೆತ್ತನ ಒಂಜಿ ವಿಶೇ ವಿಶೇಷವಾಯ್ತು. ಎಂಕಿತ್ತೆ ದಾನ ಆತನ ಪಂಡ ಕಾರು ಬೇನೆ ಶುರು ಆತುಂಡು. ಮುರಣಿಂಜಿ ದಿನ ಇಡೀ ದಿನ ಯಾನು ಬುಡುಸುಬಾರ್ದು ಒಂಜಿ ಸಾವುದವಳು ಕುಲ್ಲಿಯೆ. ಅಪಗನೇ ಬೇನೆ ಶುರುವಾಂಡು. ಐಡ್ದೊಕ ಇಲ್ಲಡೆ ಪೋಯೆ. ಇಲ್ಲಡೆ ಪೋದನಗ ಕಾರು ಬೊಕ್ಕಲಂದು ಆತುಂಡು. ಯಾನು ಪನ್ಲೆಕ್ಕ ಕೇನುಜಿ ಇಂದು ಪಂಡದು ಬತ್ತೆ ಕುಡ್ಲಗ ಬತ್ತದು. ಅಲ್ಪ ಒಂಜಿ ಡಾಕ್ಟ್ರೇಡ ಎನ್ನ ಮಾಮೂಲು ಡಾಕ್ಟ್ರೇಡ ತೋಜಪ್ಪದು. ಹಲೋ ದೇವೇರ್ನ ಅಂಚಾದ್ ಎಂಕ್ ಇನಿ ಸನ್ಮಾನ ಮಲ್ತಾರು, ಭಾರಿ ಸಂತೋಷ ಆಂಡ್ ಗೊತ್ತಾಯ್ಜಿ. ಸನ್ಮಾನ ಏರೆಡ್ದತ್ತು ನಿಕುಲು ಮಲ್ತಿನತ್ತು ನಿಕುಲ್ನ ಒಂದು ಶರೀರೊಡಿತ್ತು ನಮ್ಮ ರಕ್ತ ಏರ್ನವು ಅವು ಭಾಳ ಪಡನ್ನ. ಆ ನೆತ್ತೆರು ನಿಕ್ಲೆಡ ಮಲ್ಪೈನತ್ತಂದೆ ನಿಕ್ಲಿಗೆ ಎಂಚಿನ ಮಲ್ಪೆರ ತೀರುಂಡು. ಅಂಚಾದ್ ಅರೆನ್ ಯಾನೆ ಕುಡತ ಕುಡತ ಮಾನಿತದು ಆರ್ನ ಜೋಕುಲು ಏರುಲ್ಲೆರ ಅಗಲಿಗೆ ಉತ್ತರೋತ್ತರ ಅಭಿವೃದ್ಧಿ ಆಪುನ ಅನುಗ್ರಹ ಮಲ್ಪಡು ಪಂಡದು ಆ ಮಂಜುನಾಥೆಲ್ಲ ಅನುಭವ ಮಲ್ಪಡು ಪಂಡದು ಎನ್ನ ಪಾತೆರನು ಮುಗಿವೆ. ನಮಸ್ಕಾರ, ಪ್ರೀತಿ.
ಸಾವಿರತ್ತ ಇರುವತ್ತ ಮೂಜನೇ ಸನ್ಮಾನ ಅರುವ ಕೊರಗಪ್ಪ ಶೆಟ್ರಿಗೆ ಈ ಮಂಜುನಾಥನ ಸಾನ್ನಿಧ್ಯಳವು ನಡತನೆ. ಆರೆಗೆ ಶ್ರೀ ಮಂಜುನಾಥ ಸ್ವಾಮಿ ದೀರ್ಘಾಯುಷ್ಯನು ಕೊರಡು ಪಣ್ಣದಿ ಸಂದರ್ಭಡು ಪ್ರಾರ್ಥನೆ ಮಲ್ತೊಂದು ಇನಿ ಅರುವ ಕೊರಗಪ್ಪ ಶೆಟ್ರಿಗೆ ಅವತ್ತಂದೆ ಡಾಕ್ಟರ್ ಮೋಹನ್ ಆಳ್ವೇರ್ನ ಒಂಜಿ ನೇತೃತ್ವಡು ಅರುವ ಕೊರಗಪ್ಪ ಶೆಟ್ಟರ ಗ್ರಂಥ ಒಂಜಿ ಇಂದುಲ ಸಮರ್ಪಣೆ ಆತಂದು ಪೋಯಿ ವರ್ಷ ಅದೇ ಪೋಯಿ ವರ್ಷ ಸಮರ್ಪಣೆ ಆತಂದು. ಒಂಜಿ ಭಾರಿ ಒಂಜಿ ವಿಶೇಷವಾಯಿನಂಚಿನ ಒಂಜಿ ಕಲಾವಿದಗೆ ಅವೊಂಜಿ ಪುಸ್ತಕ ಇಲ್ಲ ಉಂಡಿಗೆ ಈ ಸಂಸ್ಥೆಗಾರ ಇನ್ನು ಕೊರ್ಪೆರಂದಾರ ಪಣೊಂದುಲ್ಲೆರು. ಅವೊಂಜಿ ಯಕ್ಷಗಾನದ ವಿಶೇಷವನ್ನೇ ತೀರ್ಥನೇ ಪನೊಳೆ ಐನೆಂಗ್ಲೆ ಬಾರಿ ಸಂತೋಷ ಸ್ವೀಕಾರ ಮಲ್ಪೆರಲ್ಲ. ಇತ್ತೆ ಪ್ರಶಸ್ತಿ ಪ್ರದಾನ ಮಲ್ತನಂಚಿನ ಡಾಕ್ಟರ್ ಸಂಜೀವ ದಂಡಕೇರಿ ಬೇರೆ ಸಭೆಯ ಉದ್ದೇಶದ ರಡ್ಡು ಪಾತ್ರ ಪನೊಡು ಪಂಡದು ಎರಡ ಕೇಣೊಂದಲ್ಲಿ.
ಯಾನ್ ಒಂಜಿ ರಡ್ಡ್ ಶಬ್ದ ತುಳುಟೆ ಪಾತೆರುವೆ, ನಿಕುಲು ಪೂರ ತುಳುಟು ಪಾತೆರ ಅನುಮತಿ ಇದ್ದಿದ್ದು. ಪನ್ನಗ ಕೋಡೆದ ಕಾರ್ಯಕ್ರಮ ಯಾನ್ ಟಿ ವಿ ಲವ್ ತೂ ಲವ್ ತೂವೊಂದಿತ್ತೆ. ಅಪಗ ವಸಂತ್ ಕುಮಾರ್ ಬೆಳ್ಳಾರೆ ಮೇರು ಸಾಹಿತ್ಯ ಜಿಲ್ಲೆದಾರ ಮೇರು ತುಳುಟು ಪಾತೆರಿರು. ಆರೊಂಜಿ ರಡ್ಡು ಶಬ್ದ ಪಂಡೇರು, ಎಂಕ್ ಬಾರಿ ಖುಷಿ ಆಂಡ್. ದಾಯೆ ಪಂಡ ತುಳುತ ಒಂತೆ ಅಭಿಮಾನಿಲು. ಆರ್ ಪಂಡೇರು ಕನ್ನಡ ರಾಜ್ಯೋತ್ಸವ ಸಮಾರಂಭಡು ತುಳು, ಕೊಂಕಣಿ ಬೊಕ್ಕ ಕೊಡಗು ಈ ಭಾಷೆಯಲ್ಲಿ ಪೂರ ಒಟ್ಟಿಗೆ ಎತ್ತನೇ ಪೊರ್ಲು ಬಂದು. ಯಾನ್ ನಿಜವಾದ್ಲ ಅವನು ಮೆಚ್ಚುವೆ. ದಾಯೆ ಪನ್ನಗ ಮಾತ ಭಾಷೆ ಒಟ್ಟಿಗೆ ಎತ್ತನೇ ಕನ್ನಡ ರಾಜ್ಯೋತ್ಸವಗಳ ಒಂಜಿ ಘನತೆ, ಮಾತೆರ್ಲ ನಮ್ಮ ಒಟ್ಟಿಗೆ ಎತ್ತದು ಮಲ್ತಿಂದು ಬಂದು ಮಾತ ಭಾಷೆದ ಉಲ್ಲೇರು. ದಾಯೆ ಪನ್ನಗ ಇನಿ ನಮ್ಮ ಪ್ರಶಸ್ತಿ ಪಡೆಯಿನಾರು ಆರು ಕೊರಗಪ್ಪನ್ ಕೊರಗಪ್ಪ ರೈಕುಲು, ಕೊರಗಪ್ಪ ಶೆಟ್ರು. ಆರು ಕನ್ನಡನಾತೆ ತುಳುಟು ಯಕ್ಷಗಾನಡು ಪಾತ್ರ ಮಲ್ತದೇರು ಎಂಕ್ ಎಂಕ್ ನಂಬರ್ ಆಪುಂಡು. ದಾಯೆ ಪನ್ನಗ ಆರ್ನ ಕೆಲವು ತುಳುತ ಅಭಿನಯ, ತುಳುತ ಯಕ್ಷಗಾನ ಭಾರಿ ವಿಶೇಷವಾಯಿನ. ಆರ್ನ ಕೋಟಿ ಚೆನ್ನಯರು ಕೋಟಿನ ಪಾತ್ರ ಅವು ಐಟು ಬುಲಿಪಂದಿನ ಕ್ಲಿಯರ್ ಲಜ್ಜಿ ಅಂಚಿನ ಪಾತ್ರಗಳು ಪುರ ಅರ್ನ. ಅಂಚಿನ ಬೇತೆ ಬೇತೆ ಪಾತ್ರಗಳು ಪುರ. ಕಾಡ ಮಲ್ಲಿಗೆಲ್ಲ ಅವು ವಿಶೇಷವಾಯಿನ ಒಂಜಿ ಪಾತ್ರ. ಇಂಚಿನ ಅನೇಕ ಪಾತ್ರಗಳು ಮಲ್ತಿನಾರು. ಆರು ತುಳುಟು ಹೆಚ್ಚ ಅವನು ಅಭಿನಯ ಮಲ್ತಿದ್ದೇರು, ಪಾತ್ರ ಮಲ್ತಿದ್ದೇರು. ಅವತ್ತಂದೆ ಇನಿ ಸನ್ಮಾನ ತಂದು ಆರು ತುಳುಟು ಎರಡು ಶಬ್ದ ಪಾತಿರಿಯರು. ನಾವು ಮಾತ್ರ ಖುಷಿ ಪಡೆಯೋಡಾಯ್ನ. ಈ ಆರ್ವ ಕೊರಗಪ್ಪ ಶೆಟ್ಟಿಗೆ ಇನಿ ಸನ್ಮಾನ ಮಲ್ತಿನ ಎನ್ನ ಭಾಗ್ಯ ಅಂದು ಬಣ್ಣುಡು. ಮೇರು ಒಂತೆ ವರ್ಷ ತುಂಬ ಒಂದ ಸುಮಾರು ವರ್ಷ ಸಮಯ ಅಂದು ಎನ್ನ ಬಿಕರ್ನಟ್ಟದ ಕ್ಲಿನಿಕ್ ಏನಾಯ್ತದ ಬತ್ತಿತ್ತಾರು. ಎಂಚಿನಕ್ಕಂದು ಎಂಕ್ಲ ಒಂಜಿ ಕಾರ್ಯಕ್ರಮ ಎಂಚಿನಕ್ಕ ಅಂಚೆ ಬದುತ್ತೇರು, ಎಂಡ ಪಾತೆರ್ದಿತ್ತೇರು. ಎಂಗ್ಲು ಸಂಬ ಒಟ್ಟಿಗೆ ಕುಲ್ದು ಸುಮಾರು ಹೊತ್ತು ಪಾತೆರ್ದ ಆ ನೆನಪು ಎಂಕ್ ಇತ್ತೆ ಬರ್ಪುಂಡು. ಆರು ಒಂಜಿ ತನ್ನ ಜೀವನನೇ ಯಕ್ಷಗಾನಕ್ಕೂ ಮುಡಿಪಾದ ದೀತಿನಾರು. ಅಂಚಿನೊಂಜಿ ವ್ಯಕ್ತಿಗೆ ಇನಿ ಈ ಮಂಜುನಾಥ ಸ್ವಾಮಿನ ಪುಣ್ಯ ಪುಣ್ಯ ಮಣ್ಣುಡು ಅರೆಗೆ ಸನ್ಮಾನ ಆಪಿನ ಬಣ್ಣಗ ನಿಜವಾದ ಭಾರಿ ಸಂತೋಷದ ಸಂಗತಿ. ಈ ಮಣ್ಣುಡು ಪುಟಿನ ಕದ್ರಿ ಮಣ್ಣುಡು ಪುಟ್ಟಿನಕ್ಲು ಹೆಚ್ಚಿನಂಶ ರಾಷ್ಟ್ರ, ರಾಜ್ಯ, ರಾಷ್ಟ್ರ, ಅಂತಾರಾಷ್ಟ್ರ ಮಟ್ಟಡು ಕೀರ್ತಿ ಪಡೆದಿನಕ್ಲು ಹೆಚ್ಚ ಕಲಾವಿದರುಲ್ಲೆರು. ಡ್ಯಾ ನೃತ್ಯದವಡು, ಯಕ್ಷಗಾನದವಡು, ನಾಟಕ ರಂಗದವಡು, ಅತ್ತಂಡ ನಮ್ಮ ವಾದ್ಯ ಬಾರಿಸಿನ ಮಟ್ಟಡು ಇಂಚಿನೆಟ್ಟು ಹೆಚ್ಚಿನ ಕೀರ್ತಿನ ಪಡೆಯಿನಕ್ಲು ಅಂತಾರಾಷ್ಟ್ರ ಮಟ್ಟಡು ಕೀರ್ತಿ ಪಡೆಯಿನಕ್ಲು ನಮ್ಮ ಈ ಪುಣ್ಯ ಭೂಮಿಡು ಕದ್ರಿದ ಮಣ್ಣು ಪುಟ್ಟಿನಕ್ಲು ಮಸ್ತ್ ಜನ ಉಲ್ಲೆರು. ಅಂಚಿನ ಈ ಪುಣ್ಯ ಮಣ್ಣುಡು ಆರುವ ಕೊರಗಪ್ಪ ರೈಕ್ಲೆಗ್ ಸನ್ಮಾನ ಮಲ್ತಿನ ಈ ಯಕ್ಷ ಯಕ್ಷಗಾನ ಸಂಸ್ ಸಂಸ್ಥೆ ನಿಜವಾದಲ ಒಂಜಿ ಪುಣ್ಯದ ಕೆಲಸ ಮಲ್ತನು. ಅಂಚಿನೆ ಕೋಡೆ ಒಂಜಿ ಮಲ್ಲ ವ್ಯಕ್ತಿಗೆ ಪ್ರದೀಪ್ ಕುಮಾರ್ ಕರ್ಕೂರ ಕರ್ಕೂರ ಮೇರೆಗ್ಲ ಸನ್ಮಾನ ಮಲ್ತಿದ್ದೇರು. ಅಂಚಿನ ಈ ರಡ್ಡು ವ್ಯಕ್ತಿಗಳೇನು ಈ ಪದ್ರಾಡನೇ ವರ್ಷದ ಈ ಸಮ್ಮಾಲ ಸಮ್ಮೇಳನೋಡು ಆಯ್ಕೆ ಮಲ್ತದು ವಿಶೇಷವಾಯಿನ ಸನ್ಮಾನ ಮಲ್ತಿನ.